ಸರ್ ಇದು ಒಂದು ಪಕ್ಷಿ ಅಂದ್ರೆ ಇದು ಲವ್ ಬರ್ಡ್ಸ್ ಅಂತೇಳಿ ಒಂದು ಗಿಳಿ, Love birds.
ಹ್ಮ್ ಹ್ಮ್ ಲವ್ ಬರ್ಡ್ಸ್.
ಇದು ಆ ಕಡೆ ಗುಜರಾತ್, ಪಂಜಾಬ್ ಆ ಕಡೆ ಇತ್ತು ಸರ್.
ಹ್ಮ್ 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 ಎಲ್ಲಿಂದ ತರ್ಸಿರಿ ಇವನ್ನ?
ಈ ನಮ್ಮ ಹುಡುಗ ಕೊಪ್ಪಳದಾಗ ಇದ್ದ ತರ್ಸಿದ್ ಸರ್. ಎರಡು ಎರಡಕ್ಕೆ ಮೂರ್ ಸಾವಿರ ಇವು, ಮೂರ್ ಸಾವಿರ.
ಹ್ಮ್ ಹ್ಮ್ ಎರಡಕ್ ಮೂರ್ ಸಾವಿರ
ಇದು ಬಂದು ಇಲ್ಲೇ ಹುಟ್ಟಿದ್ ಮರಿ ಸರ್. ಇದು ಇದು ಮರಿ.
ಇದು.
ದೊಡ್ಡದಾಗಿ ಸರ್, ಒಳಗೆ ಸರ್.
ಆ ದೊಡ್ಡ ಅಲ್ಲಿ ಎರಡು ಬರ್ತದೆ ಸರ್, ಇನ್ನೊಂದು ಎರಡು, ಇನ್ನೊಂದು ಮರಿ ಮತ್ತೆ ಏಳು ಐತೆ.
ಹ್ಮ್ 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 ಫಸ್ಟ್ ಎಷ್ಟ್ ತರ್ಸಿದ್ರಿ?
ಯಾವ್ದು ಸರ್?
ಫಸ್ಟ್ ಎರಡು ಸರ್ ಸರ್ ಎರಡು ಎರಡು ತರ್ಸಿ ಇಷ್ಟಾಗ್ಯಾವ ಸರ್.
ಎರಡ ತರ್ಸಿದ್ರಿ. ಎರಡರಿಂದ ಇಷ್ಟಾಗ್ಯಾವ. ಆರು ಹೋಗಲ್ಲನ್ರಿ ಇವು?
ಹೋಗಲ್ಲ ಸರ್, ಹೋಗಲ್ಲ.
ಆರು ಅಕಸ್ಮಾತ್ ಆರು ಹೋದ್ರೆ ಇಲ್ಲಿಗೆ ಬರುತ್ತೆ.
ಓಯ್ ಮತ್ತೆ ವಾಪಸ್ ಇಲ್ಲಿಗೆ ಬರ್ತಾರೆ ಸರ್, ಬರ್ತ ಇಲ್ಲಿಗೆ ಬರ್ತಾರೆ,
ಓ ಸೂಪರ್. ಇದು ಅಂದ- ಇಲ್ಲಿ ನೋಡ್ರಿ, ಸಣ್ಣ ಸಣ್ಣ ಗಿಳಿ ಮರಿ. ಅಯ್ಯೋ ಅಕ್ಕ, ಪಕಡ ಪಕಡ ಪಕಡ.
ಬರ್ತ್ ಬಿಡ್ತಾರೆ ಅದು ಇಲ್ಲೇ ಬರ್ತ, ಅದು ಎಲ್ಲೇ ಹೋಗಲ್ಲ ಸರ್.
ಹ್ಮ್ ಇದು ಒಂಥರ ಇದು ಒಂದ್- ಹ್ಮ್ ಹಾ, ಇವನ್ ತರಕ್ಕೆ ಯಾಕೆ ಮನಸ್ ಮಾಡಿದ್ರಿ ಇದನ್ನು?
ಸರ್, ಇಲ್ಲಿ ಇಲ್ಲಿ ಐತೆ ಸರ್, ಇಲ್ಲಿ ಟ್ಯಾಕ್ಟರ್ ಸ್ಟಾರ್ಟಿಂಗ್ ಮಾಡಿ ಸರ್. ಇಲ್ಲ, ಎಲ್ಲ ಪ್ರಾಣಿ ಶಕ್ತಿ ಇಲ್ಲ, ಪ್ರಾಣಿ ಇರಲ್ಲ ಅಂತ ಎಲ್ಲ ಪ್ರಾಣಿ ಶಕ್ತಿ ನೋಡ್ರಿ
ಇದೊಂದಿರ್ಲಿ. ಹ್ಮ್
ಸರ್ ನಾ ಮೊದ್ಲೇ ನಿಮ್ಗೊಂದು ಮಾತು ಹೇಳಿದ್ನಲ್ಲ ಸರ್, ನಮಗೆ ಮೂಕ್ ಪ್ರಾಣಿ ಅಂದ್ರೆ ಭಾಳ ಇಷ್ಟ.
ಹ್ಮ್ ಹ್ಮ್ ಹ್ಮ್
ನಾ ಯಾವತ್ತು ಮಾನವನ ನಂಬೋದು ಕಡಿಮೆ.
ಇದು ಏನೇನ್ ತಿಂತತಿ ಇದು?
ಸರ್. ಸಜ್ಜಿ ಲಾವಣಿ
ಇದು ಸರ ಸಜ್ಜಿ, ನವಣಿ, ಆನಂತರ ಇದು ರೀ ಆ ಜೋಳದ ನುಚ್ಚು, ರಾಗಿ ಹಾಕ್ಬೋದು ಸರ್, ತಿಂತೈತಿ ಸರ್.
ಹ್ಮ್ ರಾಗಿ ಅವೆಲ್ಲ ಹಾಕ್ಬೋದು, ತಿಂತತಿ.
ಮತ್ ಬೇರೆ ದಪ್ಪನ ಕಾಳು ಏನು ತಿನ್ನಲ್ರಿ ಅದು, ಅದು ಸಿಗಲ್ರಿ, ಅದು ದೊಡ್ಡದು ಸರ್, ಅದು ಬರಲ್ಲ ಅದು.
ಹ್ಮ್ ಹ್ಮ್ ಅದು ಹಿಡ್ಕೋರಿ ಹಳದಿದು. ಹಾ, ಬರಲ್ಲ.
ಇದು ಮರಿ ಇದೆ, ಅದು ಅಲ್ಲಿ ಬರಲ್ಲ.
ಇರ್ಲಿ ಬಿಡ್ರಿ, ಆರಿ
ಲವ್ ಬರ್ಡ್ಸ್ ಅಂತ ಹೇಳಿ ಸರ್ ಅದು.
ಯಾವಾಗ್ಲೂ ಜೊತೆಗಿರ್ತಾವ.
ಹ್ಞೂ
ಹ್ಮ್ ಅಲ್ಲಿ ಅದಾವಲ್ಲ, ಅಲ್ಲಿ ಎರಡು ಅದಾವ. ಅದು ಏನು ಕುಡಿಕಿ ಏನದು?
ಅದ ಮರಿ ಸರ್, ಅದ ಮರಿ ಬಿಡೋದು.
ಅದು ಮರಿ, ಅದು ಅದ ಮರಿ ಸರ್, ಅದು ಅದು ಕೂಡ ಮರಿ ಸರ್.
ಅಲ್ಲ, ಕುಡಿಕಿ ಕುಡಿಕಿ ಇಡ್ತಾವ, ಅದ್ರಾಗ ಮಾಡ್ತಾವ ನಾವು.
ಅದ್ರಾಗ ಮರಿ ಮಾಡೋದ್ರಿ ಸರ್ ಅದು. ಹಾಂ, ಅದ್ರಾಗ ಮರಿ ಮಾಡ್ಸುತ್ತೆ.
ಅದರ ತತ್ತಿ ಸರ್, ಅದರ ಮೊಟ್ಟೆ ಇಟ್ಟು ಅಲ್ಲೇ ಮರಿ
ಹ್ಮ್ ಹ್ಮ್ ಈಗ ಎರಡರಿಂದ ಎಷ್ಟಾಗಿ ಒಟ್ಟ ಎಷ್ಟು ಅದಾವ ಈಗ?
ಸರ್. ಆರು ಅದ ರೀ, ಎಂಟು ಎಂಟು ಆರು
ಎರಡು ನಾಲ್ಕು ಆರು ಸರ್, ಆರು ಆರು ಆರು
ಅಲ್ಲಿ ಅದಾವ ನಾಲ್ಕು ಐದು ಆರು ಇನ್ನು ಮ- ಮೊಟ್ಟೆ ಅದಾವ ಅದಾವ.
ಆರು ಅದಾವ ಅಲ್ಲಿ, ಎರಡು ನಾಲ್ಕು ಎರಡು ಆರು ಆರು ಅದ ಸರ್.
ಸರ್.
ಹಾಂ, ಮೊಟ್ಟೆ ಐತೆ ಸರ್,
ಮಾತಾಡ ಸರ್ ಮತ್ತೆ
ಹಾ, ಆಗ್ತಾವ ಇನ್ನು.
ವಾಪಸ್ ಮೊಟ್ಟೆ ಐತೆ ಸರ್.
ನೋಡೋದಿಲ್ಲ ಎಷ್ಟು ಚೆನ್ನಾಗೈತೆ ಈಗ ಬಂತು. ಇದು ಕಲರ್ ಹಚ್ಚಿದರ ತರ ಕಾಣುತ್ತ.
ಹ್ಞೂ ಸರ್,
ಹ್ಮ್ ಹ್ಮ್
ಸರ್.
ಇದು ಕಲರ್ ಕೂಡ ಆ ಥರ ಆಗುತ್ತೆ ಇದು.
ಹಾ, ತಡಿ. ಏನ್ ಈ ಈ- ಈ ಶೆಡ್ಡಿನ ವಿಶೇಷ?
ಈ ಶೆಡ್ ವಿಶೇಷ ಸರ, ನಾವು ಟಗರು ಮರಿ ಸಾಕಾಣಿಕೆ ಮಾಡಿ ಸರ್, ಟಗರು ಮರಿ ಟಗರು ಮರಿ ಅಂದ್ರೆ ಇದು ಸಿಂಪಲ್ ಆಗಿ ಸರ, ಇದಕ್ಕೆ ದೊಡ್ಡ ಅಮೌಂಟ್ ಏನು ಹಾಕಿಲ್ಲ.
ಟಗರ್ ಮಗರಿ ಸಾಕಾಣಿಕೆ ಎಷ್ಟು ಟಗರ್? ಹಾ ಹಾ
ಒಂದು ಹತ್ತು ಕಲ್ಲು ತಂದಿ ಸರ, ಕಲ್ಲು ಹಾಕಿವಿ,
ಹಾ
ಎಲ್ಲ ಸೆಟ್ಗಳೇ ಸರ್.
ಒಳಗೆ ಇದು ಮಾಡಿ ಇದು ಸುಮ್ಮನೆ ಸಿಂಪಲ್ ಆಗಿ ಶೆಡ್ ಮಾಡ್ತೀವಿ ಸರ್, ಸಿಂಪಲ್ ಆಗಿ.
ಹಾ ಸಿಂಪಲ್ ಆಗಿ. ಹಾ ಹಾ ಒಂದ್ ಹತ್ತು ಇಪ್ಪತ್ತು ಸಾವಿರ ರೂಪಾಯಿದಲ್ಲಿ
ಇದ್ರಾಗ ಒಂದು ಕಮ್ಮಿ ಅಂದ್ರೆ ನಲ್ವತ್ತು ಮರಿ ನಿಲ್ತಾವ ಸರ್.
ನಲ್ವತ್ತು ಮರಿ. ಈಗ ಎಷ್ಟು ಹೋದವು ಮರಿ ಈಗ?
ಆ ಕಡೆ ಇಪ್ಪತ್ತು, ಈ ಕಡೆ ಇಪ್ಪತ್ತು ಸರ್. ಮೊನ್ನೆ ಒಂದು ಇಪ್ಪತ್ತೈದು ಕೊಟ್ಟಿ ಸರ್.
ಇಪ್ಪತ್ತು ಮರಿ ಹೋದವ್ರಿ.
ಹ್ಞೂ, ಕೊಟ್ಟು ಕೊಟ್ಟು ಸರ್.
ಈಗ ಒಂದು ಮೊನ್ನೆ ಶುಕ್ರ ಬಿಡಿ ಸರ್.
ಮತ್ತೆ ಮರಿ ತರ್ತೀರಿ?
ಮೊನ್ನೆ ಶುಕ್ರವಾರ ದಿನ ಅದು ಸರ್. ಹ್ಞೂ, ಮತ್ತೆ ತರ್ಬೇಕು ಸರ್.
ಮತ್ತೆ ತರ್ಬೇಕು ಮತ್ತೆ ಹಾಕ್ಬೇಕು ಮತ್ತೆ ಈಗ
ಮರಿ ತರ್ತೀರಿ.
ಹಾಂ, ತರ್ತೀವಿ ರೀ.
ಎಲ್ಲಿಂದ ತರ್ತೀರಿ ಅವ್ರ?
ಕುಂಕುಪಳ್ಳಿ ಸಂತೆ ಸರ್,
ಹ್ಮ್ ಹ್ಮ್
ಹತ್ತು ಹತ್ತು ಹದಿನೈದು ಹತ್ತು ಹದಿನೈದು ಕಾಯಂ ಇರ್ತಾವ್ರಿ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಮರಿ ಬೇರೆ ತೊಗೊಂಬಂದಿದ್ವಿ, ಇರ್ಲಿ ಅಂತೇಳಿ ಒಂದು ಮೇಸಾಕಂತ
ಕುಂಕುಪಳ್ಳಿ ಸಂತೆ ಅಂತಾರೆ ಸರ್ ಮರಿನ
ಹ್ಮ್ ಹ್ಮ್
ಇದು ಬೀಜಕ್ಕೆ ಬರ್ತಂತ ಅಂತೇಳಿ ತಂದಿದ್ರಿ ಒಂದು ಮರಿ.
ಅಲ್ಲೇ ಖರೀದಿ
ಓ, ಇವಕ್ಕೆಲ್ಲ ಅದೇ ಗುಸ ಇದು
ಹಾಂ, ಅದೇ ಅದೇ ಸರ್.
ಆಕಳಿಗೆ ಮೇಂಟೈನ್ ಮಾಡಿ.
ಹಾಕೋದು, ಅದೇ ಫುಡ್ ಹಾಕೋದು.
ನಮ್ಮ ಈ ಕರುಗಳನ್ನು ನಾವು ಕರುಗಳನ್ನು ಕಟ್ಟಾಗಲ್ರಿ, ಎಲ್ಲ ಇದ್ರಾಗ ಓಡಾಡ್ತಿರ್ತಾವ, ಅದ್ರ ರೊಟ್ಟಿ ಮೇಯ್ತಿರ್ತಾವ.
ಹ್ಮ್ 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 ಆ ಮ-
ಬಾ
ಈಗ ಹೋಯ್ತಾ
ಇವು ಜರ್ಸಿ
ಇಪ್ಪತ್ತೆಂಟು ದಿವಸದ ಕರ ಸರ್ ಇದು.
ಸರ್ ಮಾಡಿ.
ಆಕಳಂತಾರಲ್ಲ ಇವ?
ಹ್ಞೂ ರೀ,
ಹ್ಮ್ ಹಾ ಎಚ್ ಎಫ್ ಅಂತಾರ ಇವಕ್ಕ?
ಅಲ್ಲ ಸರ್, ಇದು ಎಚ್ ಎಫ್ ನಾಗ ಇದೊಂದು ಜಾತಿ ಬೇರೆ ಸರ್. ಹಾ, ಅದು ವೈಟ್ ಆಕಳೈತಲ್ರಿ,
ಹ್ಮ್
ಅವ್ರ ಮಗಳು ಸರ್.
ಅದ್ರ ಮಗು ಇದು.
ಇದು ಮಾರವು ಇವು
ಇಲ್ರಿ, ಗಂಡಗರ ಮನೆ
ಏ ಇಲ್ರಿ, ಇದು ಇದು ಮನೆಗೆ ಸಾಕಿದ್ವಿ, ಇದು
ಮನಿ ಸಾಕಕ್ಕ.
ಸಾಕಂತ ಗಂಡನ ಮನೆ ಹಾಲು.
ಹ್ಞೂ, ಮನೆ ಸಾಕಿದ್ವಿ ಎಣ್ಗಾಯಿ.
ಅಕಸ್ಮಾತ್ ಬೇಕಂದವ್ರಿಗೆ ಕೊಡ್ತೀರಿ?
ಹಾಂ, ಕೊಡ್ತೀವಿ ಸರ್, ಕೊಡ್ತೀವಿ ಸರ್.
ಈಗ ಕೊಟ್ಟಿಲ್ಲ ಸರ್, ಈ ಸರಿ ಕೊಟ್ಟಿಲ್ಲ ನಾವು ಒಂದ್ಸಲ ಮನೆಗಿಲ್ಲ ಅಂದ್ರೆ ಸರ್.
ಅಲ್ಲ, ಹಾ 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 ಅಂದಾಜ್ ಎಷ್ಟಕ್ಕೆ ಹೋಗುತ್ತೆ ಇದು?
ಈ ಸದ್ಯ ಈಗ ಇಪ್ಪತ್ತೆಂಟು ದಿನ ಸರ್ ಇದು.
ಹ್ಮ್
ನಿನ್ನೆ ಹದಿನೈದು ಸಾವಿರ, ಒಂದ್ ಸಲ ಒಂದ್ ಸಲ ಹದಿನೈದು ಸಾವಿರ ಸರ್, ಹದಿನೈದು ಸಾವಿರ.
ಹದಿನೈದು ಸಾವಿರ.
ಹ್ಞೂ ರೀ, ಒಳ್ಳೆ ಬೀಡ್ ಅಂತ.
ಒಂದು ಸರಿ ಕೇಳಿ ಸರ್, ಒಳ್ಳೆ ಬಿಡ್ರಿ,
ಈ ಈಗ್ಲೇ ಹೋದ್ರೆ ಹದಿನೈದು ಸಾವಿರ ಇದು.
ಹ್ಞೂ, ಹದಿನೈದು ಸಾವಿರ ಸರ್ ಅಂದ್ರೆ ಒಳ್ಳೆ ಬೀಡ್ ಸರ್ ಇದು.
ಒಳ್ಳೆ ಬೇಡು. ಹಾ ಹ್ಮ್ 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 ಏನ್
ನಿನ್ನೆ ಭಾಳ ರೈತ ಬಂದ್ರತ್ತ ಬೇಡ ನಮ್ದು ಇಲ್ಲ.
ಕೊಡಲ್ಲ ಅಂತ ಹೇಳಿ ಸರ್.
ಹಿರಿಯದು ಇದೆಲ್ಲ ಇಲ್ಲ.
ಯಾವ್ದಿಲ್ಲ ಸರ್.
ಹ್ಮ್ ಸೌಮ್ಯ.
ಅದು ಕಟ್ಟಿ ಸರ್, ಅಲ್ಲಿ ಹಾಸನ ಶಮಿ ನಕ್ಷತ್ರ ಹಾಸನ ಸರ್.
ಒಂದು ಇಪ್ಪತ್ತು ದಿನದ ಐತ್ರಿ ಕರ ಇದು, ಒಂದು ಇಪ್ಪತ್ತು ದಿವಸ ಇಪ್ಪತ್ತು ದಿವಸ.
ಹ್ಮ್ ಇಪ್ಪತ್ತು ದಿನದ ಕರ ಅದು ಅದಷ್ಟೇ.
ಹ್ಞೂ ರೀ, ಅದಷ್ಟೇ ರೀ.
ಹೌದಾ ಸರ್?
ಹಾ
ಅದು ಸ್ವಲ್ಪ ಜಾತಿ ಕಡಿಮೆ ಅದು.
ಓಕೆ ಓಕೆ ಹ್ಮ್ ಬರ್ರಿ.
ಸಂತೋಷ್.
ಇದು ಯಾವಾಗ ಹಾಲು ಕೊಡ್ಲಿಕ್ಕೆ ಶುರು ಮಾಡತ್ತೆ ಇದು?
ಸರ್ ಇನ್ನೂ ಒಂದೂವರೆ ವರ್ಷ ಬೇಕು ಸರ್.
ಒಂದೂವರೆ ವರ್ಷ.
ಒಂದೂವರೆ ವರ್ಷ ಸರ್, ಒಂದೂವರೆ ವರ್ಷ ಬೆಳಿಬೇಕು
ಎಷ್ಟು ಲೀಟರ್ ಕೊಡುತ್ತೆ ಇದು?
ಸರ್ ಸ್ಟಾರ್ಟಿಂಗ್ ಹತ್ತು ಲೀಟರ್ ಇರ್ಬೇಕು ಸರ್.
ಸರ.
ಇದು ಹತ್ತು ಲೀಟ್ರೆ.
ಇದು ಸ್ಟಾರ್ಟಿಂಗ್ ಹತ್ತು ಲೀಟರ್ ಬರ್ಬೇಕು ಸರ್.
ಸ್ಟಾರ್ಟಿಂಗ್ ಹತ್ತು ಲೀಟರ್ ಇರ್ಬೇಕು.
ಇದು ಇದ್ರ ತಾಯಿ ಹದಿನಾಲ್ಕು ಹದಿನೈದು ಬರುತ್ತೆ, ಹತ್ತು ಲೀಟರ್ ಬರುತ್ತೆ.
ಹ್ಮ್ ಸ್ಟಾರ್ಟಿಂಗ್ನಾಗ ಒಂದ್ ಹತ್ತು ಲೀಟರ್, ಸ್ಟಾರ್ಟಿಂಗೇ ಹತ್ತು ಲೀಟರ್ ಇದು.
ಹ್ಮ್ ಸರ. ಇದು ಚೆನ್ನಾಗಿ ಬಂದಪ್ಪ ಅಂದ್ರೆ ಹದಿನೆಂಟು ತಿಂಗಳದಾಗ ಕರ ಹಾಕೈತ್ರಿ ಅಲ್ಲಿ ಐತಲ್ಲ ಮೊಣಕ, ಹದಿನೆಂಟು ತಿಂಗಳದಾಗ ಕರ ಹಾಕಿ ಬಿಡ್ತ್ರಿ ಅದು.
ಹ್ಮ್ ಹ್ಮ್ ಹಾಕ್ಬಿಡುತ್ತ. ಹ್ಮ್
ಅಂದ್ರ ಇದು ನಮ್ಮ ಇಲ್ಲಿ ವಾತಾವರಣಕ್ಕೆ ಒಂದು ವರ್ಷ ಆದ್ರೂ ಇದು ಮೇಯ್ಬೇಕು.
ಮೇಯ್ಬೇಕು.
ಹ್ಮ್ ಮೇಯ್ದ್ರ ಆ ನಂತರ ಕಟ್ತೈತ್ರಿ.
ಹ್ಮ್ ಹೆಂಗ್ ಮೇಯಿಸ್ತೀರಿ ಹಂಗ ಹಾಲು ಹೆಚ್ಚಿ ಕೊಡುತ್ತೆ.
ಹೌದ್ರಿ. ಹ್ಮ್ ಇವು ಮಾಮೂಲಿ ಹಸುವೆಲ್ಲ ಏನಿರ್ತಾವ್ರಿ, ಎರಡು ವರ್ಷಕ್ಕ ಮೂರ್ ವರ್ಷಕ್ಕ ಕಟ್ತಾವಲ್ಲ, ಇವು ಸ್ವಲ್ಪ ಬೇಗನೆ ಕಟ್ತಾವ.
ಹ್ಮ್ ಹ್ಮ್ ಹ್ಮ್
ನಾವ್ ಹೆಂಗ್ ಬೆಳೆಸ್ತೀವಿ ಆ ತರ ಬೆಳೆಸಿದ ಮೇಲೆ ಡಿಪೆಂಡ್ ಅದು.
ಹ್ಮ್ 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 ಬರ್ರಿ.
ಸರ್ ಅಲ್ಲಿ ಬಾತುಕೋಳಿ ಪಾರವಾಳ ಹಂಸ ಅಲ್ಲಿ ಅಲ್ಲಿ
ಅಲ್ಲಿ ಅಂಶ ಕೂಡ ಇದೆ.
ನಮ್
ಹ್ಮ್
ನಾಟಿ ಗುಬ್ಬಿ ಇಲ್ಲೇ.
ಅದಕ್ಕೆ ಹಾ ಸ್ಟಾರ್ಟ್ ಐತೆ ಅಪ್ಪಿ.
ಹಾ ಗುಬ್ಬಿ ಸರ್ ಅಲ್ಲಿ ಸಾಕಿ ಅದು ತಾನ ತಾನ ಮೇಲೆ ತಾನ ಸರ್ ಅದು. ನಾಟಿ ಗುಬ್ಬಿ ಇಲ್ಲೇ.
ನಾಟಿ ಗುಬ್ಬಿ ಇಲ್ಲಿ ಸ್ಥಳೀಯ ಗುಬ್ಬಿ
ಆ ಊರ್ ಊರಲ್ಲಿ ಊರಲ್ಲಿ ಇರ್ತದೆ ಸರ್, ಊರಲ್ಲಿ
ಹ್ಮ್ ಅಂಗಡಿ ಗುಬ್ಬಿ, ಅಂಗಡಿ ಗುಬ್ಬಿ
ಅದಕ್ಕಂತಾನೆ ಮಾಡಿದ್ದು.
ತಾನಕ್ಕೊಂದು
ಸರ.
ಅದಕ್ಕೆ ಯಾಕೆ ಮಾಡಿದ್ರಿ?
ಅದೊಂದು ಬಂತು
ಅದು ಒಂದ್ ಇರ್ಲಿ, ಅದು ಬದುಕ್ಲಿ,
ಅದು ಪ್ರೇಮ. ಅಯ್ಯೋ ದೇವ್ರೇ, ಬರ್ರಿ.
ಅದು ಒಂದ್ ಬದುಕ್ಲಿ.
ಏನ್ರಿ ನೀವು ಎಲ್ಲರಿಗೂ ಆಶ್ರಯ ಕೊಟ್ಟಿರಿ, ನಾಯಿ ಸಾಕಿರಿ, ಗಿಳಿ ಸಾಕಿರಿ, ಗುಬ್ಬಿ ಸಾಕಿರಿ, ಇವೆಲ್ಲ
ಈ ಎಲ್ಲ ಮತ್ತೆ ನೋಡಿ ಸರ, ಮೊನ್ನೆರ ಮೊನ್ನೆರ ಮತ್ತೆ ಈಗ ನೆಕ್ಸ್ಟ್ ಮರಿಗೆ ಹಾಕಿವಿ ಸರ್, ಕೋಳಿ ಮರಿಗೆ.
ಇವೆಲ್ಲ
ಅವೆಲ್ಲ ಕೋಳಿ ಮರಿಗೆ ಸರ್, ಎಲ್ಲ ಕೋಳಿ ಮರಿಗೆ ಹಾಕಿವಿ ಸರ್.
ಹಾ ಜವಾರಿ ಕೋಳಿ.
ಅಲ್ಲ ಅಲ್ಲ, ಇದು ನಾಟಿ ಕೋಳಿ ಸರ್, ಇದು ಪೈಗೆ ಕೋಳಿ.
ಅದೇ ಅದೇ ಜವಾರಿ ಕೋಳಿ ಅಂತನಲ್ಲ.
ಹ್ಞೂ ರೀ, ಅಲ್ರಿ ಇದು ಪೈಗೆ ಪೈಗೆ ಕೋಳಿ ಸರ್. ಎಲ್ಲ ತತ್ತಿ ಹಾಕಿದ್ದು
ಪೈಗ ಕೋಳಿಗೂ ನಾಟಿ ಕೋಳಿಗೂ ಏನು ವ್ಯತ್ಯಾಸ?
ಮತ್ತೆ ಸೈಜ್ ಸರ್.
ವ್ಯತ್ಯಾಸ ಐತೆ ಸರ್. ಇದು ದುಡ್ಡು ಜಾಸ್ತಿ ಮಾಡ್ತೀನಿ ಸರ್.
ಹ್ಮ್ ಹ್ಮ್
ಐತಲ್ರಿ ಈಗ ಸರ.
ಒಂದು ಕೋಳಿ ಮೂ ಒಂದು ಕೋಳಿ ಮಾರುತ್ತೆ ಸರ್ ಇದು ನಾಲ್ಕು ಸಾವಿರ ಐದು ಸಾವಿರ. ಒಂದು ಕೋಳಿ ಎರಡು ಸಾವಿರ.
ಹ್ಮ್
ಈ ಕೋಳಿ ಐತ್ರಿ ಸರ್
ಸರ್ ಏನಿಲ್ಲ ಅಂದ್ರೆ ಕಮ್ಮಿ ಕಮ್ಮಿ ಎರಡು ಸಾವಿರ ಸರ್.
ಎರಡು ಸಾವಿರ ಇದೊಂದು ಕೋಳಿ ಎರಡು ಸಾವಿರ ಮಾರುತ್ತೆ.
ಎರಡು ಸಾವಿರ ಮಾರ್ತಾರೆ ಸರ್. ಇದು ಒಂದು ಕೋಳಿ ಎರಡು ಸಾವಿರ ಮಾಡ್ತಾರೆ.
ಅಂದ್ರೆ
ವಾ ವಾ ವಾ.
ಇದಂದ್ರೆ ಪೈಗೆ ಜಾತ್ರೆ, ಇದು ಪೈಗೆ ಜಾತ್ರೆ.
ಹ್ಮ್ ಹ್ಮ್
ಇವಾಗ ಅದು ತತ್ತಿಗೆ ಬ ಇದು ಬಂದ ಸರ್, ಕಾಯಿ ಕೊಟ್ಟು ಮುಚ್ಚು, ಪುಟಿ ಮುಚ್ಚು, ಪುಟಿ ಮುಚ್ಚು, ಪುಟಿ
ಹ್ಮ್ ಕಾಗಿ ಕೂತಂತಾರ. ಹ್ಮ್
ಲಾಸ್ಟ್ ತರ್ಟಿ ಏಟ್ ಬಂದ.
ಮುಚ್ಚು, ಪುಟಿ ಮುಚ್ಚು, ಪುಟಿ ಮುಚ್ಚು, ಮುಚ್ಚಲೆ ಕರೆಕ್ಟಾಗಿ.
ಬರ್ರಿ ಅವು ಬರ್ರಿ.
ಏ ಸ್ವಲ್ಪ ಒಳಗೆ ಹೋಗಲ್ಲ
ನಾವು ಕೋಳಿ
ಇವೆಲ್ಲ ರೇಸ್ ಬರೋದು ಸರ್, ಇವೆಲ್ಲ ರೇಸ್ ಈಜಾಡೋದು.
ಹಾ ಇವು ಇವು ಪಾರಿವಾಳ.
ಹ್ಞೂ ರೀ, ಬಾರೋ ಸರ್, ಇವೆಲ್ಲ
ಹ್ಮ್ ಹ್ಮ್
ಪಾರಿವಾಳ ಸರ್.
ರೇಸ್ ಸರ್.
ಇದು
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಸಿದ್ಧಗಂಗಾ ಬೀಚ್ಗೆ ಬಂದ್ರಿ, ಬೆಂಗಳೂರು ಬೀಚ್ಗೆ ಬಂದವು ಸರ್.
ಹಾ
ಇಲ್ಲಿ ಇಲ್ಲಿ
ಸಿದ್ಧಗಂಗಾ, ತುಮಕೂರು
ಏನ್ ಏನ್ ಆ ಜೂಜ್ ಅಂದ್ರೆ ಏನಿದೆ ಅರ್ಥ?
ಸರ್. ಬೆಟ್ಟ ಕಟ್ಟೋದು ಇಪ್ಪತ್ತು
ಹಾ
ಬೆಟ್ಟ ಕಟ್ಟಬೇಕು ಸರ್.
ಸಾವಿರ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಬೆಟ್ಟು ಬೀಜ ಹಾಕೋದು.
ಏನ್ ಮಾಡೋದು ಅದೇ ಹೇಳಿ ಮುಂದೆ.
ಕಡ್ಲಿ ಕಾಳು ತಮ್ಮಲ್ಲಿ ಒಳಗ ಮೂಲ್ಯಾಗ
ಇಲ್ಲಿಂದ ಅಕ್ಕಿ ತಗೊಂಡ್ರೆ ಅಲ್ಲಿ ಬಿಡೋದು.
ಯಾವ ಊರಾಗ?
ಅಲ್ಲಿ ತುಮಕೂರು,
ಕಡ್ಲಿಕಾಯಿ ಚೀಲ ತೊಂಬಲ್ಲಿ
ಅಲ್ಲಿ ಬಿಟ್ರೆ ಇಲ್ಲಿ ಬರ್ತಾವ,
ಹಾ ಬೆಂಗಳೂರು ಮೆಜೆಸ್ಟಿಕ್ ಬಿಡೋದು
ಬರ್ತದೆ.
ಅಲ್ಲಿ ಬಿಟ್ರೆ ಇಲ್ಲಿ ಬರ್ತಾವ.
ನೀನು ಹೋಗಿ ತಂಬೋಗ ಅವ್ನು ತಮ್ಮ.
ಬಿಡೋದು.
ಹಾ
ನೀವು ನಾವು ಜೂಜು ಹಾಕಿರ್ತೀವಿ, ಅಲ್ಲಿ ಹೋಗಿ ನೀವು ನಾವು ಅಕ್ಕಿ ತೂರಿ ಅಂದ್ರೆ
ಹಾ
ಹ್ಮ್ ಎಷ್ಟ್ ದಿನಕ್ಕೆ ಬರುತ್ತೆ?
ಅಕ್ಕಿ ನಮ್ಮ ಮನೆಗೆ ಬರ್ಬೇಕು. ಟೈಮ್ ಇರ್ತದೆ, ಐದು ತಾಸು ಆರು ತಾಸು ಟೈಮ್ ಲೆಕ್ಕ
ಅಷ್ಟ್ರೊಳಗೆ ಬರುತ್ತಾ?
ಬರ್ತ ಬರ್ತ
ಹಾ ಅಲ್ರಿ, ಬೆಂಗಳೂರು ಮೆಜೆಸ್ಟಿಕ್ ಅಲ್ಲಿ ಒಂದ್ ನಾಲ್ಕುನೂರ ಕಿಲೋಮೀಟರ್ ಆಗುತ್ತೆ
ಬರ್ತಾರೆ.
ತಂಬ ಇಲ್ಲಿ, ತಂಬ ಇಲ್ಲಿ, ಏ ತಂಬ ಇಲ್ಲಿ ತಂಬ.
ಇಲ್ಲಿಂದ ಅಂದ್ರೆ ಅಂದಾಜು. ಈ ನಾಲ್ಕುನೂರು ಕಿಲೋಮೀಟರ್ ಒಂದ್ ಐದ್ ತಾಸಿಗೆ ಬಂದ್ಬಿಡುತ್ತ
ಇವಲ್ಲ ಇವಲ್ಲ ಬರೀ ಇವಲ್ಲ ಒಂದಾರು ತಿಂಗಳು ನಾಲ್ಕು ಬರುತ್ತೆ.
ಐದು ತಾಸು ಆಲ್ರೆಡಿ ನಾವು ಕೇಳ್ತೀವಿ ತಿಂಗಳ ನಾವು ಟೈಮ್ ಕೊಡ್ತೀವಿ ಅದಕ್ಕೆ. ಇವತ್ತು ಬೆಳಗ್ಗೆ ಎಂಟಕ್ಕೆ ಬರ್ರಿ, ನಾಳೆ ಬೆಳಗ್ಗೆ ಎಂಟಕ್ಕೆ ಇರ್ಬೇಕು ಲೆಕ್ಕ ಕೊಟ್ಟಿರ್ತೀವಿ,
ಒಟ್ಟ ಅಷ್ಟು.
ಏಯ್
ಹಾ
ಅದ್ರ ಒಳಗೆ ಬರ್ತದೆ.
ಕಡ್ಲಿಕಾಳು ತಂಬಗಲ್ಲಿ ಒಳಗೆ
ಬರುತ್ತಾ?
ಈ ಹುಬ್ಳಿ ಐತಲ್ರಿ, ಹುಬ್ಳಿ ಹುಬ್ಳಿ ಮೂರು ತಾಸು ಬಂದ್ಬಿಡ್ತಾರೆ.
ಹ್ಮ್ ಹ್ಮ್ ಹುಬ್ಳಿ ಮೂರ್ ತಾಸಿಗೆ ಬಂದ್ಬಿಡುತ್ತಾ?
ಚೀಲ ತಂಬ ಇಲ್ಲಿ ಸ್ವಲ್ಪ ಚೀಲ ಕಡ್ಲಿಕಾಳು ತಂಬಗಲ್ಲಿ ಒಳಗೆ ಹೋಗಿ ರೂಮೆ ಚೀಲ ನೋಡಿ, ಚೀಲ ಕಡ್ಲಿಕಾಳು.
ಒಂದು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಹಾಕಿರ್ತಾರೆ ಸರ್. ಎಲ್ಲ ಮ್ಯಾಗಿನ ನೋಡ್ರಿ, ಅರವತ್ತು ಸರ್ ಅಕ್ಕಿ ಎಲ್ಲ
ಹಾ
ಹ್ಮ್ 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 ಹ್ಮ್
ನೋಡ್ರಿ ಎಲ್ಲ ಐತಿ.
ಹ್ಮ್ ಅಪ್ಪಿ ಕೈ ಎಗರ್ಸ್ಬಿಡು ಒಟ್ಟ, ಅಲ್ಲೇ ನಿಂತ್ಕೋ.
ಏ ಸರಿ
ಹ್ಮ್ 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 ಏನ್ರಿ ಅದು?
ಇದು ಪ್ಯಾರಿಸ್
ಫ್ಯಾನ್ಸಿ ರೀ, ಸೋಕಿ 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 ಮರಿ ಇನ್ನ ಮರಿಗೆ ಬಿಡ.
ಫ್ಯಾನ್ಸಿ. ಹಾ ಹಾ ಸಾಕೋದು ಮರಿ ಇದು.
ಹ್ಞೂ
ಹಾ ಹಾ ಹ್ಮ್ ಹ್ಮ್ ಮರಿ.
ಇವು ಇವು ಸುಮಾರು ಸುಮಾರು ಅಂದ್ರೆ ಒಂದು ಐದು ಸಾವಿರ ಮಾಡ್ತಾರೆ ನೋಡಿ.
ಹ್ಮ್ ಐದ್ ಸಾವಿರ ಜೋಡಿ, ಐದ್ ಸಾವಿರ ಐದ್ ಸಾವಿರ.
ಜೋಡಿ ಐದು ಸಾವಿರ ಜೋಡಿ ಸರ್. ಹೇ
ಏನ್ ಇಷ್ಟು ಕಾಸ್ಟ್ಲಿ ಇವು?
ಒಟ್ಟು ಏನ್ರಿ ಪ್ರೇಮ್ ಕೊಯ್ತಾರೆ ರೈತರು, ಪ್ರೇಮಕ
ಪ್ರೇಮ್ ಕೊಯ್ತಾರ ಸ- ಪ- ಆ, ಪಕ್ಷಿ ಸ ಪ್ರಿಯರು ರೈತರು.
ಪಕ್ಷಿ ಪ್ರೇಮ ಐತೆ. ಪ್ರೇಮ್ ಕೊಯ್ತಾರೆ.
ಬೈ ಕಡ್ಲಿ ಕೊಡೋದ ಸುಮ್ಮನೆ ತಿನ್ಕೊಂಬ ತಂಬ್ರಿ
ಹ್ಮ್
ಅವು ಐದು ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಹತ್ತು ಸಾವಿರ ಬಂದೈತೆ ಅನ್ನೋದು.
ತಂಬ್ರಿ ಇಂತ ಇಂತ.
ಹ್ಮ್ ಹ್ಮ್ ಏನ್ ಇವು ಒದರ್ತಾವಲ್ಲ ಕೊರ್ಕೊರ ಅಂತ?
ಅವು ಬಾತ್ ಸರ್, ಅದು ಕೋಳಿ ಬಾತ್ ಹಂಸ ಅದು ಹಂಸ ಸರ್.
ಹ್ಮ್
ಹಾ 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 ಹಾ
ಹಂಸ ಕೂಡ ಸಾಕಿರಿ
ಅಲ್ಲ ಸರ್,
ಹಾ.
ಭಯ್ಯ?
ಬರ್ತಾವ ಸರ್.
ಏ ಓ ಓ ಓ.
ಸರ್ ನಿಂತ್ಕೊಳ್ರಿ, ಇಡೇ ಮಾಡೋಣ ಅಲ್ಲಿ ಸರ್.
ಹಾ, ತಡ್ರಿ. ತಡಿ, ರಜೆ ರಜೆ ಮಾತಾಡ್ತಾರಲ್ಲ ಇವ್ರು ಪ- ಪ- ಪಕ್ಷಿ ಪ್ರಿಯರು ಇವ್ರು. ತಡ್ರಿ ಒಂದ್ ನಿಮಿಷ. ಹ್ಮ್ ಹ್ಮ್ ಇಲ್ಲೇ ಬರ್ತಾವ?
ಬರ್ರಿ ಸರ್, ಬಾ ಇಲ್ಲಿ ಬರ್ರಿ ಸರ್, ಇನ್ನು ಸರ್, ಇನ್ನು ಸರ್, ಇಲ್ಲ ಸರ್, ಬಾ ಬ, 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 ಬ.
ಹ್ಮ್ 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 ಹ್ಮ್
ಇನ್ನು ಸರಿ, ಫುಲ್ ಸರಿ ಸರ್. ಓಕೆ, ಅಲ್ಲಿ ಲೇ ಅಲ್ಲಿ ಹೋಗಿ ಇಲ್ಲಿ ಬರ್ರಿ ಸರ್, ನೀವು ಬರ್ರಿ ಬರ್ರಿ ಸರ್.
ಅಪ್ಪಿ ಹಿಂದ್ಕತ್ ಹೋಗ, ಅಲ್ಲಿ ಇದ್ರ ತಕ ಹೋಗಪ್ಪಿ. ಹ್ಮ್
ಬಾ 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 ಬಾ
ಎಲ್ಲಿಂದ ತಂದ್ರಿ ಇವನ?
ಸರ್. ಇವನ ಇಲ್ಲೇ ಇಲ್ಲೇ ಮುಳ್ಳಿ ಅಂತ ನಮ್ಮ ಫ್ರೆಂಡ್ ಸರ್ ಸರ್.
ಹ್ಮ್ ಹೆಂಗೊಂದು
ಇಲ್ರಿ, ರೊಕ್ಕ ತಗೊಳ್ಳಿಲ್ಲ.
ಫ್ರೀ ಸ್ನೇಹಿತ ಕೊಟ್ರ?
ನಮ್ಮ ನಮ್ಮ ಅಕ್ಕಿ ಹೋಗಿದ್ನಲ್ಲ ಬರೀ ಇಲ್ಲಪ್ಪ ಇವ್ರು ಸರ್. ಇದಪ್ಪ ಬ್ಯಾರೆ ಬಾ ಸರಿ ಸರಿ ಲೇ. ಹಾ ಈ ಸರಿ ಬರ್ರಿ.
ಆ ಗೂಡ್ನಾಗ ಬಿಡು.
ಬ- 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 ಬ.
ಗೂಡ್ನಾಗ ಬಿಡ್ಬೋದು, ಗೂಡ್ನಾಗ ಬಿಡ್ಬೋದು. ಹೋಗ್ ಬಿಟ್ಬೋದು.
ಅದೇ ಟರ್ಕಿ
ಹಾ ಹಾ
ಅದೇ ಟರ್ಕಿ.
ಈ ಬಿಟ್ಟು ಆಟ ಬರ್ತಾವ
ಹ್ಮ್ ಹ್ಮ್ ಇದು ಟರ್ಕಿ ಕೋಳಿ ಒಂದೇ ಸಾಕಿರಿ?
ಸರ್, ಟರ್ಕಿ ಕೊಡ್ ಸರ್ ಅದು. ಇಲ್ಲ, ಒಂದ್ ಎಣ್ಣೆ ಸರ್, ಮನೆ ಸರ್ ಪುಷರ ಸತ್ ಸರ್ ಅದು.
ಹ್ಮ್ ಓಹೋ, ಇದು ಹೆಂಗಂತ ತಂದಿದ್ರಿ?
ಹ್ಞೂ ಸರ್, ಅದನ್ನ ಸಂತೆಯಲ್ಲಿ ಐದು ಸಾವಿರ ತಂದಿ ಸರ್, ಹೊಸಪೇಟೆ ಹೊಸಪೇಟೆಯಲ್ಲಿ ಸರ್.
ಐದ್ ಸಾವಿರ. ಈಗ ಎಷ್ಟಕ್ಕೆ ಹೋಗುತ್ತೆ ಅದು?
ಈಗ ಒಂದು ಹತ್ತರಿಂದ ಹನ್ನೊಂದು ಸಾವಿರ ಮಾರ್ಬೋದು ಸರ್ ಅದು.
ಅಬ್ಬಾ ಅಬ್ಬಾ, ಹ್ಮ್
ಹಾಂ ಸರ್. ನಗಲಿ ಸರ್, ನೀವು ನೋಡ್ರಿ, ನೀವು ಬಾತ್ಗಳು ಒಂದು ಸೋದ ಸರ್ ಅವು.
ಹಾ ಇರ್ಲಿ ಇರ್ಲಿ.
ಅಲ್ಲಿ ಅಲ್ಲಿ ಸರ್ ಒಂದು ಸರ್ ಫೈಟರ್ ಸರ್ ಅದು.
ಹ್ಮ್ ಹ್ಮ್ ಫೈಟರ್ ಇದು ಯಾಕೆ ತಂದ್ರಿ ಅಂತ?
ಅದು ಒಂದು ಸರ್. ಈಗ ಕಮ್ಮಿ ಕಮ್ಮಿ ಒಂದು ಎಂಟು ಹತ್ತು ಸಾವಿರ ಸರ್. ಇದು ಸೋಕಿ ಇರಲ್ಲ ಅಂತ ತಂದೆ ಮನೆ ಮುಂದೆ.
ಶೋಕಿ ಇದು.
ಹಾ, ಎಲ್ಲ ನೋಡಕ್ ಬರ್ತಾರಲ್ರಿ, ಇರಲ್ಲ ಸೋಕಿ ತಂದೆ.
ಹ್ಮ್ ಹ್ಮ್
ಮತ್ತೆ ಬೇರೆ ಕಡೆ ಯಾರು ಹೊಸ್ದಾಗಿ ಬರ್ತಾರಲ್ರಿ, ಅವ್ರನ್ನ ತಪ್ಪು ಸರ್, ಮುಂದೆ ಬಿಡಗಲ್ಲ ಅದು.
ಹ್ಮ್ ಮುಂದಕ್ಕೆ ಬಿಡಲ್ಲ.
ಕರ್ಕರ್ ಮಾಡ್ಕೊಂಡ್ ಯಾಕೆ ಅಂತ ಆಟ ತಪ್ಪು ಸರ್ ಅದು.
ಹ್ಮ್ ಓಹೋ, ಸೆಕ್ಯೂರಿಟಿ ತರ.
ಬರ್ಬಾರ್ದು ಯಾರು. ಹಾ ಸರ್ ಸರ್, ಯಾರು ಬರ್ಬಾರ್ದು ಸರ್ ಮುಂದೆ. ಹೊಸ್ದಾಗಿ ಬಂದ್ರೆ ಯಾಕೆ ಅಂತಂದ್ರೆ ಹೊರಗೆ ಹೊರಗೆ ಕರೀ ಮುಂದೆ ಒಳಗೆ ರೈ ಮನ್ಯಾಗ ರೈತರು ಕರ್ಕೊಂತೈತಿ.
ಹ್ಮ್
ಹಂಗ ಒದರಿ ಸೋಣ ಮಾಡ್ತೀರಿ.
ಹಾ ಹಾ ಈ ತರ ಸೌಂಡ್ ಮಾಡತ್ತೆ.
ಸೋಣ ಮಾಡಿ ಬಂದ್ರ ಬರೀ ಲೆಕ್ಕ ಕರಿತೈತ್ರಿ ಅದು. ಯಾರು ಬಂದ್ರ ಹೊಸ್ದಾಗಿ ಬಂದ್ರ ನಾವು ಒಳಗಿರ್ತವಲ್ರಿ, ಹೊರಗೆ ಕರ್ಸ್ತತ್ರಿ ಒಳಗೆ ಬಿಡಿ ಸರ್.
ಓ ಹಾ ಯಾರೋ ಬಂದ್ರು ಅಂತ ಒದರತ್ತ. ಹಾ, ಅದು ಆ, ಕೋಳಿ ತರ ಅದನ್ನು ಕಟ್ ಮಾಡ ತಿಂತಾರ ಅದನ್ನು.
ಅದು ಕಟ್ ಮಾಡ್ಬೇಕು ಸರ್. ಅದು ಕೋಳಿ ಸರ್, ಅದು ಕೋಳಿ ಸರ್, ಅದು ಕೋಳಿನ ಮತ್ತೆ ಬೇರೆ ಸರ್.
ಹ್ಮ್ ಹ್ಮ್
ಹ್ಮ್ ಇವೆಲ್ಲ ನೋಡ್ರಿ, ಇದರಿಂದ ನಮ್ಗೆ ಇಟ್ಟು ಜಾಸ್ತಿ ರೀ.
ಆದಾಯ.
ಮನೆಗೆ ಊಟ ಮಾಡಕ್ ಇವನ್ನ ಕಟ್ ಮಾಡ್ಕೊಂತೀವಿ.
ಹಾ
ಆ, ಮಾರಿದ್ರೆ ವರ್ಷ ಮಾರಿದ್ರೆ ಒಂದ್ ಐದು ಸಾವಿರ ಕೋಳಿ ಮಾಡ್ತೀವಿ ಸರ್. ಸುಮ್ಮನೆ ಆಗ ಅಡ್ಡಾಡಿ ಮಾರಿದ್ರೆ ಅಂತ ಎಲ್ಲ ತಿಂದು ಉಂಡು ಎಷ್ಟು ಉಂಟು ಸರ್.
ಆ, ಐವತ್ತು ಸಾವಿರ ಕೋಳಿ ಉಂಡು. ಹ್ಮ್ ಪಾರಿವಾಳದ್ದು ಬರುತ್ತೆ.
ಪಾರೊಳಿ ಬರ್ತ್ರಿ, ಇದು ಮಾರ್ತ್ರಿ, ಅದು ಮತ್ತೆ ಎಲ್ಲ ಇದು ಶೇಂಗಾ, ಮೆಕ್ಕೆಜೋಳ, ಸಜ್ಜಿ ಎಲ್ಲ ತಿಂತ ಸರ್ ಅದು.
ಹ್ಮ್ ಹ್ಮ್ ಹ್ಮ್. ಅದು ಏನೇನ್ ತಿಂತವೆ ಎಲ್ಲ? ಹ್ಮ್ ಹ್ಮ್ ಹ್ಮ್
ಅದು ತಿಂತಾರೆ. ಬ- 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 ಇದ ಬರ್ರಿ, ಇದು ನೀವು ಬಾ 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 ಬಾ, ಇದ ಇದ ಬರ್ರಿ, ಇದ ಬರ್ರಿ, ಬಾ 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 ಬ- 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 ಬ. ಆ ಆ ಆ ಆ ಆ.
ಬಾ ಖಾಲಿ ಖಾಲಿ ಮೋಸ ಕೋಳಿ ಬರ್ತಾವ. ಬಾ ಬಾ ಬ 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
ಒಂಥರ ಸೌಂಡ್ ಮಾಡುತ್ತಲ್ಲ ಹಾವಿನ ತರ.
ಬಾರಿ ಸರ್ ಅದು. ನವಿಲ ಸರ, ನವಿಲ ಹೊರಗಡೆ ಸರ್ ಮೇಯಕ.
ಹ್ಮ್ ಯಾವಾಗ್ಲೂ ರೆಕ್ಕೆಗೆ ಗೆದಿರಿರುತ್ತ.
ಹ್ಞೂ ರೀ, ಯಾವಾಗಲೂ ಬಿಚ್ಚಿರ್ತದೆ ಸರ್.
ಬಾತ್ಕೋಳಿ ಇಲ್ಲ ಅದು?
ಹಂಸ ಹತ್ತವ ಸರ್ ಆ ಸೈಡ್ ಹೋದು ಹೊರ್ಗಡೆ ಬರ್ರಿ.
ಹ್ಮ್
ಕಾಳು ಕೊಡ್ತೀವಿ, ಮರಿ ಕಾಳು ಕೊಡ್ತಾರೆ.
ಹ್ಮ್ ಹ್ಮ್
ಮರಿ ಹೊರಗಡೆ ಇದ್ನದ ಸಣ್ಣ ಮರಿ ಬದುಕ್ಸಾಕ್ರಿ.
ಹ್ಮ್ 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 ಹಾ ಹಾ ನೋಡ ನೋಡಂತ ಹೇಳ್ರಿ, ನೋಡೋಣ.
ತಗೊಂಡ್ ಹೋಗಿ ಕಾಳು ಕೊಡ್ತೀವಿ. ಏನ್ ತಗೊಂಡ್ ಹೋಗತ್ರಿ ಆ ಮರಿ ಬೇರೆ ಈಗ
ಬಾ ಬಾ, ಇದು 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 ಸರ್. ಬಾ ಸರ್, ಹಂಸ ಬಂದು ನೋಡಿ ಸರ್. ಬಾ ಬಾ.
ಹಂಸ ಪಕ್ಷಿ ಇದೇ ಬಲು ಮಜಾ ಐತೆ ಇದು.
ಹ್ಞೂ ಬರ್ರಿ ಸರ್. ಅಲ್ಲಿ
ಏನ್ ಹಿಡ್ಕೊಳಕ್ ಬರಲ್ತ?
ಬಾ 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 ಬಾ,
ಹಿಡಿ
ಬಂತ
ಒಳಗೆ
ದೊಡ್ಡದು ಹಿಡ್ಕಂತೀರಾ?
ಇದು ಸರ್, ದೊಡ್ಡ ಇದು ಇದೆ ಸರ್, ಇದು ಸರ್ ಇದು
ಹ್ಮ್ ಆ ಬಾತ್ಕೋಳಿ ಹಿಡ್ಕೋಬೋದಾ?
ಹಿಡ್ಕೊ ಸರ್ ಸರ್
ಹಿಡ್ಕರ ಒಂದು.
ಬಂದ್ ನೋಡಿ, ಡೈಲಿ ಬಂದ್ ನೋಡಿ, ಈ ಕಡೆ ಬಾ, ಈ ಕಡೆ ಬಾ.
ಸರ್ ಮೇಲೆ ಬಂದು ನೋಡಿ ಸರ್.
ಇಲ್ಲಿ ಬಂದ್ ನೋಡಿ.
ಹ್ಮ್ ಬರ್ಲಿ ಬರ್ಲಿ.
ಇದು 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 ಹೋಗಲ್ಲ ಬಡಿ. ನವಿಲು ಸರ್ ಅದು, ಅದು ಸಾಕಿ ಸರ್.
ಹ್ಮ್
ಇದು
ಬಾ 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 ಬಾ, ಮಸ್ತ್ ಕುಂತ್ಕೊಂಡ್ ನೋಡ.
ನವಿಲು ಸರ್, ನವಿಲು ಸಾಕಿ ಮಾಡ್ರಿ ಅದು. ಬಾ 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 ಬ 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 ಬಾ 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 ಬ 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 ಆ ಆ ಆ ಆ ಆ ಆ ಆ.
ಹಂಗ ರೆಕ್ಕೆ ಚರ್ರ ಅನ್ಸ್ಬಿಡುತ್ತೆ ಅದು. ಯಾರು ಬಂದಿರಬಾರ್ದು ಮಗ್ಲ.
ಇದು ಈ ತರ ಜುಟ್ಟು ಬಾಯಿ ಪಾಯಿ ದಿಕ್ಕಲು ಬಿಡ್ತಾರ.
ನಾಯಿ ಇದ್ರ ಹತ್ರ ಬರೋದೇ ಇಲ್ಲ.
ಕಾರ್ ತಪ್ಪಾಗ್ತೈತಿ ದಾರಾಗ. ದಾರಿ ಬಿಡಲ್ರ ಅವ್ರ ಆರ ಹೊಡ್ದಾಗ
ಇವ್ರ ಒಂದ್ ಸ್ವಲ್ಪ ಬಿಸಿಲಿಗೆ ಇತ್ತ ಕರ್ಕರ ಅದನ್ನ.
ಯಾವ್ದ್ರಿ?
ಅದ ಅದ ಟರ್ಕಿ ಟರ್ಕಿ
ದೊಡ್ಡ ದೊಡ್ಡ ಕೊಡ್ರಿ. ಬಾ, ಇದು ಇದು ಒಳ್ಳೆ, ಇದು ಒಳ್ಳೆ ಸಿಕ್ಕತ್ತೆ ಸಿಕ್ಕತ್ತೆ ಒಳ್ಳೆ ಒಂದು ದೊಡ್ಡ ಕೊಡಿ. ಬಾ ಬಾ,
ಅದಾಕ್ ಬಿಡ.
ದೊಡ್ಡ ಜೊತೆ ಜೊತೆ ಒಳ್ಳೆ ಗುಂಪಡಿ
ಹಿಡ್ಕ. ಹಾ ಹಿಡ್ಕಂತ.
ತೋರ್ ಸರ್ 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 ಬಿಡಿ.
ಹ್ಮ್ ಹ್ಮ್ ಇಲ್ಲ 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 ಹಾ ಇಲ್ಲ ಇಲ್ಲ ಬಹಳ ಸೂಕ್ಷ್ಮ ಇದು.
ಇದು ಅಂಶ ಸರ್, ಅಂಶ ಸರ್, ಇದು ಅಂಶ ಸರ್, ಇದು ಅದು ಅಂಶ ಎರಡು ಒಂದು.
ಇದು ಹಂಸ ಹಂಸ.
ಹ್ಞೂ ಸರ್.
ಹಾ ಹಾ ಹಾ
ಮೊಟ್ಟೆ ಹಿಡ್ಕ ಸರ್, ಎರಡು ಮೊಟ್ಟೆ ಹಿಡ್ಕ ಸರ್,
ಹ್ಮ್ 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 ಮೊಟ್ಟೆ ಇಟ್ಟವ?
ಮೊಟ್ಟೆ ಹಿಡು ಸರ್, ಮ ಸರ್.
ಇದು ಅದಾವ ಮೊಟ್ಟೆ? ಹ್ಮ್ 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 ಸರಿ ನೋಡಿದ. ಸೊ ಮುಗ್ಧ ಪ್ರಾಣಿ ಇದೆಲ್ಲ.
ಹ್ಞೂ ಅನ್ಸುತ್ತೆ ಸರ್.
ಎಷ್ಟು ಅಗ ಅನ್ಸುತ್ತಲ್ಲ ಅದು?
ಅದು ಜಾಸ್ತಿ ಹಿಡಿದಿಂಗ ಸರ್, ನೀವು ಹಿಡಿಬೇಕು ಸರ್.
ಹಿಂಗ್ ಹಿಡಿಬೇಕಾ?
ಹ್ಞೂ ಸರ್, ಕೈ ಬಿಡಿ ಸರ್, ಬಿಡು, ಕೈ ಹಿಡ್ಕೊಡಿ ಸರ್. ನೀವು ಕೈ ತಾಗಿ ಬಿಡಿ ಸರ್, ಹಾಂ ಸರ್ ಸರ್ ಹಂಗಲ್ರಿ, ಕೈ ಬಿಡಿ ಪೂರ ಇಷ್ಟು ಸರ್ ಹಿಡ್ಕೊಂಡು ಜಾಸ್ತಿ.
ಹ್ಮ್ ಹ್ಮ್. ಏಯ್ ಹ್ಮ್ ಹ್ಮ್ ಅಷ್ಟು ಹಿಡಿದ್ರೆ ಮುಗೀತಾ?
ಹಾಂ ರೀ, ಹಂಗೆ ಹಿಡ್ಕೊಂಡು ಸರ್.
ಹೋಗ್ಲಿ ನೋಡಿ.
ಟರ್ಕಿ ಕೋಳಿ ಬರ್ಲಿಲ್ಲ.
ಹ್ಮ್ ಅನ್ಸುತ್ತ ಅದು. ಆದ್ರೆ ಏನಪ್ಪಾ ಮನುಷ್ಯರಿಗೆ. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಈ ಕಾರ್ಯಕ್ರಮವನ್ನ ನಾನು ಆ, ಪ್ರತಿದಿನ ಹೇಗೆ ಮುಗಿಸ್ತೇನೋ ಹಾಗೆ ಮುಗಿಸುವಂತ ಕೆಲಸ ಮಾಡೋಣ. ಈಗ ನನ್ನ ಜೊತೆಗೆ ಹಸೇನ್ ಸಾಬ್ರು ಮತ್ತು ಹುಸೇನ್ ಸಾಬ್ರು ಇದ್ದಾರೆ. ಅವರಿಬ್ಬರ ಪ್ರಗತಿಪರ ರೈತರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಹನ್ನೆರಡರಿಂದನೂ ಅವರು ಕೆಲಸ ಶುರು ಮಾಡಿದ್ರು. ಇಲ್ಲಿವರೆಗೂ ಕೂಡ ಅವರಿಗೆ ಯಾವುದೇ ರೀತಿಯ ತೊಂದರೆ ಉಂಟಾಗಿಲ್ಲ. ಹೈನುಗಾರಿಕೆಯಲ್ಲಿ ಸತತವಾಗಿ ಯಶಸ್ಸನ್ನ ಕಾಣ್ತಾನೆ ಬಂದಿದ್ದಾರೆ. ಅದ್ರೊಳಗ ಆ ಬಹಳಷ್ಟು ಪ್ರೇರಣಾದಾಯಕವಾದಂತಹ ವಿಚಾರಗಳನ್ನು ಕೂಡ ಹೇಳಿದ್ರು. ಓಕೆ, ಹೈನುಗಾರಿಕೆಯ ಸಮಗ್ರ ವಿಚಾರವನ್ನ ಇದುವರೆಗೆ ನೀವು ಪಡೆದುಕೊಂಡ್ರಿ, ಬಹಳ ಅದ್ಭುತವಾಗಿತ್ತು. ಹೈನುಗಾರಿಕೆಯನ್ನ ಮಾಡಿ ಫೇಲ್ಯೂರ್ ಆದಂತಹ ಜನರಿಗೆ ಇದು ಬಹಳ ಪ್ರೇರಣಾದಾಯಕ ಆಗಿರುತ್ತೆ. ಇನ್ನು ಹೈನುಗಾರಿಕೆಯನ್ನ ಮಾಡಬೇಕು ಅನ್ಕೊಂಡಿರೋರಿಗೆ ಇದು ಕೂಡ ಪ್ರೇರಣಾದಾಯಕವಾಗಿರುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸೋಣ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿ ಆಗ್ತೀನಿ. ಇವತ್ತಿನ ಹೈನುಗಾರಿಕೆಯ ಕಥೆಯನ್ನ ಮತ್ತು ಹೈನುಗಾರಿಕೆಯ ಕ- ಬದುಕಿನ ಕಥೆಯನ್ನ ಮುಗಿಸೋಣ. ನಮಸ್ತೆ ಎಲ್ಲರಿಗೂ, ನಮಸ್ತೆ ನಿಮಗೂ, ನಮಸ್ತೆ ನಮಸ್ತೆ.
ನಮಸ್ಕಾರ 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 ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ಕೂಡ ನಮಸ್ತೆಯನ್ನ ಮಾಡ್ತಾ, ಜೊತೆಗೆ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾದಂಥವ್ರು ಹನುಮಂತಪ್ಪ ಬನ್ನಿ ಅಂತೇಳಿ, ಆ ಹನುಮಂತಪ್ಪ ಬನ್ನಿಯವರಿಗೂ ಕೂಡ ನಮಸ್ಕಾರ ಮಾಡ್ತಾ ಅವರಿಗೆ ಧನ್ಯವಾದ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ.
ಬನ್ನಿ.
ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.